ಕರುನಾಡ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ ಇವತ್ತು ಐವತ್ತನೇ ಹುಟ್ಟುಹಬ್ಬ. ಈ ವಿಶೇಷ ದಿನವನ್ನ ಅಭಿಮಾನಿಗಳು ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಇರುವಂತಹ ಅಪ್ಪು ಸಮಾಧಿಗೆ ನಿನ್ನೆ ರಾತ್ರಿಯಿಂದಾನೇ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾನೆ ಇದ್ದಾರೆ. ಸಮಾಧಿ ಬಳಿ ಇರುವಂತಹ ಅಪ್ಪು ಕಟೌಟ್ಗೆ ಹಾಲಿನ ಅಭಿಷೇಕವನ್ನ ಮಾಡಿ ಕೇಕ್ ಕಟ್ ಮಾಡಿ ಸಂಭ್ರಮಿಸ್ತಾ ಇದ್ದಾರೆ. ನಿನ್ನೆ ರಾತ್ರಿಯಿಂದ ಮಧ್ಯರಾತ್ರಿಯಿಂದಾನೇ ಅಭಿಮಾನಿಗಳು ಬರ್ತಾ ಇರೋದು. ಸ್ಮಾರಕ ಸ್ಥಳದಲ್ಲಿ ಅನ್ನದಾನ, ರಕ್ತದಾನದಂತಹ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಈಗ ಕೆಲವೇ ಕ್ಷಣದಲ್ಲಿ ಪುನೀತ್ ಕುಟುಂಬದವರು ಸಮಾಧಿ ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ, ಪೂಜೆ ಸಲ್ಲಿಕೆ ಮಾಡಲಿದ್ದಾರೆ. ಅಪ್ಪು ಸಮಾಧಿಗೆ ವಿವಿಧ ಬಗೆಯ ಹೂಗಳಿಂದ ಅಲಂಕಾರ ಮಾಡಲಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸತೀಶ್, ಲೈವ್ ನಲ್ಲಿದ್ದಾರೆ. ಸತೀಶ್, ಬದುಕಿದ್ರೆ ಈ ರೀತಿಯಾಗಿ ಬದುಕಬೇಕು ಅಂತ ತೋರಿಸ್ಕೊಟ್ಟಂತ ವ್ಯಕ್ತಿ puneeth rajkumar ಅವರು. ಆ ಸೆಲೆಬ್ರೇಷನ್ ಅನ್ನ ನಾವು ಇನ್ನೂ ಕೂಡ ನೋಡ್ತಾ ಇದ್ದೀವಿ. ಐವತ್ತಲ್ಲ ನೂರು ವರ್ಷ ಆದ್ರೂ ಕೂಡ ಈ ಸೆಲೆಬ್ರೇಷನ್ ಇದೇ ರೀತಿಯಾಗಿ ನಡೀತಾನೆ ಇರುತ್ತೆ. ಒಂದಿಷ್ಟು ಸಮಾಜಮುಖಿ ಕಾರ್ಯಕ್ರಮಗಳು ಪ್ರತಿ ವರ್ಷವೂ ಕೂಡ ನಡೆಯುತ್ತೆ. ಇವತ್ತು ಕೂಡ ಅದು ಆಗ್ತಾ ಇದೆ. ಹೇಗಿದೆ ಸದ್ಯದ ಸ್ಥಿತಿ, ಏನೆಲ್ಲ ಆಗ್ತಾ ಇದೆ ಅಲ್ಲಿ?
ಎಸ್ ಅರುಣ್, ನೀವು ಹೇಳ್ದಾಗೆ ಜೊತೆಗಿರದ ಜೀವಕ್ಕೆ ಇವತ್ತಿಗೆ ಐವತ್ತರ ಸಂಭ್ರಮ. ಆದ್ರೆ ಆ ಜೀವ ಜೊತೆಗಿಲ್ಲದಿದ್ರು ಕೂಡ ಆ ಜೀವವನ್ನು ಸಂಭ್ರಮಿಸುವಂತ ಒಂದು ಕೆಲಸವನ್ನ ಅವರ ಅಭಿಮಾನಿಗಳು ಮಾಡ್ತಿದ್ದಾರೆ ಅಂತ ಅನ್ಬೋದು. puneeth rajkumar ಅವರಿಗೆ ನಿಜವಾಗ್ಲೂ ಕೂಡ ಪರಮಾತ್ಮನ ಪಟ್ಟವನ್ನು ಕೊಟ್ಟು ಅವರ ಅಭಿಮಾನಿಗಳು ಆರಾಧಿಸ್ತಿರುವಂತದ್ದನ್ನ ನಾವು ಕಳೆದ ಒಂದು ಮೂರ್ನಾಲ್ಕು ವರ್ಷಗಳಿಂದಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಸದ್ಯಕ್ಕೆ ನಾವೀಗ puneeth rajkumar ಅವರ ಸ್ಮಾರಕ ಇರುವಂತಹ ಕಂಠೀರವ ಸ್ಟುಡಿಯೋದಲ್ಲಿದ್ದೀವಿ. ಸೊ ಈ ಒಂದು ಜಾಗವನ್ನು ನೋಡ್ತಿದ್ರೆ ನಿಜವಾಗ್ಲೂ puneeth rajkumar ಅವರ ಒಂದು ಪ್ರೀತಿ ಅಭಿಮಾನಿಗಳ ಮೇಲೆ ಹೇಗಿದೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗುತ್ತೆ. ಸೊ ಒಂದು ಅವರ ಐವತ್ತನೇ ಹುಟ್ಟು ಹಬ್ಬ ಆದ್ರಿಂದ ಅವರ ಸ್ಮಾರಕವನ್ನು ವಿಶೇಷವಾಗಿ ಬಣ್ಣ ಬಣ್ಣದ ಹೂಗಳಿಂದ ಒಂದು ಅಲಂಕಾರ ಮಾಡಿರುವಂತದ್ದು. ಅದರ ಜೊತೆಗೆ ರಾಜ್ಯದ ನಾನಾ ಕಡೆಗಳಿಂದನೂ ಕೂಡ ಅವರ ಅಭಿಮಾನಿಗಳು ಬಂದು puneeth rajkumar ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವ ಮುಖಾಂತರ ಅವರ ಹುಟ್ಟು ಹಬ್ಬವನ್ನು ಸಂಭ್ರಮಿಸ್ತಿದ್ದಾರೆ. ಸಾಕಷ್ಟು ದೂರದ ಜಿಲ್ಲೆಗಳಿಂದಲೂ ಕೂಡ ಅವರ ಅಭಿಮಾನಿಗಳು ಬಂದಿರುವಂತದ್ದು. ಸೊ ಇಲ್ಲಿ ಇರುವಂತಹ ಅವರ ಅಭಿಮಾನಿಗಳನ್ನ ನಾವು ಕೂಡ ಮಾತಾಡಿಸುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ puneeth rajkumar ಅಂದ್ರೆ ಅವ್ರಿಗೆ ಒಂದು ರೀತಿಯಾದಂತಹ ಒಂದು ಇಮೋಷನ್ ಅಂತಾನೆ ಹೇಳ್ಬೋದು. ಸೊ ಎಲ್ಲಿಂದ ಬಂದಿದ್ದಾರೆ ಇವತ್ತು puneeth rajkumar ಅವರ ಐವತ್ತನೇ ವರ್ಷದ ಹುಟ್ಟು ಹಬ್ಬ, ಹೇಗೆ ಏನ್ ಹೇಳ್ತೀರಾ, ಅವರ ಎಷ್ಟು ಮಿಸ್ ಮಾಡ್ಕೋತೀರಾ?
ದೇವ್ರಿಗೆ wish you happy birthday Appu sir ಅವ್ರಿಗೆ. ಆಮೇಲೆ ನಾವು ಬಂದಿರೋ ಸರ್ ಗುಲ್ಬರ್ಗದಿಂದ. ನಾವು ವರ್ಷ ವರ್ಷ ಬರ್ತೀವಿ. ಅವ್ರು ಇದ್ದಾಗ್ಲೂ ಅವ್ರು ಇದ್ದಾಗ್ಲೂ ಹೋಗಿ ನಾವು ಮೀಟ್ ಹಾಕೊಂಡು ನಾವು ವಿಶ್ ಮಾಡ್ಕೊಂಡು ಬರ್ತಿದ್ವಿ ಸರ್. ಆದರೆ ಈ ವರ್ಷ ಐವತ್ತನೇ ವರ್ಷ ಫ್ಯಾಮ್ಲಿಗೆಲ್ಲ ಕರ್ಕೊಂಡ್ ಬಂದ್ ಬಂದಿದ್ದೀವಿ. ಬಟ್ ಆಚೆ ಒಳಗಡೆ ಬಿಡ್ತಾ ಇಲ್ಲ, ಯಾರಿಗೂ ಬಿಡ್ತಾ ಇಲ್ಲ. ನಮ್ಗೆ ಸಖತ್ ಖುಷಿ ಆಗುತ್ತೆ ಸರ್ ನಿಜವಾಗ್ಲೂ. ಬಾಸ್ ಬರ್ತಾ ಬಂದಿದ್ದೀವಿ. Wish you happy birthday Appu sir. One second.
ನೀವೆಲ್ಲಿಂದ ಬಂದಿದ್ದೀರಾ
ಸರ್? ನಾವು ಮಂಡ್ಯದಿಂದ ಬಂದಿದ್ದೀವಿ. ಮಂಡ್ಯದಿಂದ ಬಂದಿದ್ದೀವಿ ಬೆಳಗ್ಗೆನೆ ಎದ್ದು. ಇವತ್ತು ಐವತ್ತು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪು ಬಾಸ್ಗೆ. ಇವತ್ತು ಅವ್ರು ನಮ್ಮ ಹತ್ರ ಇಲ್ಲ, ಆದ್ರೂ ನಮ್ಮ ಜೊತೆ ಇದ್ದಾರೆ ಅನ್ಕೊಂಡು ನಾವು ಅಲ್ಲಿಂದನೇ ನಾವು ಅವ್ರ ಅವರ ಸಮಾಧಿ ದರ್ಶನ ಮಾಡೋಕೆ ಅವ್ರು ನಮ್ಮ ಜೊತೆ ಅವರೇ ಅಂದ್ಬಿಟ್ಟು ನಾವು ಅಲ್ಲಿಂದನೇ ಬಂದಿದ್ದೀವಿ.
ಅಷ್ಟು ನಮ್ಗೆ ದುಃಖ ಆಯ್ತೈತೆ.
ನೀವೆಲ್ಲಿಂದ ಬಂದಿದ್ದೀರಾ?
ಸರ್, ನಾವು ರಾಯಚೂರಿಂದ ಬಂದಿರೋ ಸರ್. ಸರ್, ಅವ್ರ ತರ ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಈ ಜನ್ಮದಲ್ಲಿ ಯಾರ ಕೈಯಲ್ಲೂ ಆಗಲ್ಲ ಸರ್, ನಿಜವಾಗ್ಲೂ ಆಗಲ್ಲ. ಅವ್ರ ದೇವ್ರು ನಾವು ನೋಡಿಲ್ಲ, ಅವ್ರ ರೂಪದಲ್ಲಿ ನಾವು ನೋಡ್ತಾ ಇದೀವಿ. ದಯವಿಟ್ಟು ಕೆಟ್ಟದ್ ಮಾತ್ರ ಮಾಡಕ್ ಹೋಗ್ಬೇಡಿ. ಅಪ್ಪು ಸರ್ ತರ ನಾವು ಎಲ್ಲ ಜೀವನದಲ್ಲಿ ಒಳ್ಳೆ ಕೆಲಸ ಮಾಡೋಣ. ಅವ್ರ ತರ ಅಂತೂ ಸತ್ರು ಒಂದು ಮನುಷ್ಯನ ಕೈಯಲ್ಲೂ ಆಗಲ್ಲ ಸರ್. ಆ ತರ ಒಳ್ಳೆ ಕೆಲಸ ಮಾಡಿ ದೇವ್ರಾಗಿದ್ದಾರೆ. ದೇವ್ರ ಗುಡಿ ಕೈ ಮುಗಿದು ಸರ್, ಅವ್ರಂತ ಸ್ವಲ್ಪ ಕಾಲದೊಳಗೆ ಒಂಚೂರು ಅವಕಾಶ ಬದುಕೋ ತರ ಆಗ್ಲಿ ಅಂತ ಹೇಳ್ತಾ ಇದೀವಿ ಸರ್.
ನೀವೆಲ್ಲಿಂದ ಬಂದಿದ್ದೀರಾ?
ಈ ಕಡೆ ಈ ಕಡೆ ಇಲ್ಲ ಇಲ್ಲ ಸರ್, ನಾವು ಬಂದಿರೋದು ಗುಲ್ಬರ್ಗದಿಂದ. ಆ, ನಮ್ಮ ಅಣ್ಣ ಬಂದಿರೋದು ಅಲ್ಲೇ, ನಾವು ಇಲ್ಲಿ ಜೊತೆಗೆ ಬಂದಿರೋದು. ಹಾಗಾಗಿ ನಾವೆಲ್ಲ ಫಸ್ಟ್ನೇ ಎಲ್ಲ ಇಂಟರ್ವ್ಯೂ ಕೊಟ್ಟಿದ್ದೀವಿ.
ಒಂದ್ ಸೆಕೆಂಡ್ ಹೇಳ್ಬೇಕಾದ್ರೆ ನಾವು ಎಲ್ಲ ಜನ ಬರ್ಬೇಕಾದ್ರೂ ನೀವು ಮೀಡಿಯಾದವ್ರು ಬಂದು ಇಷ್ಟೊಂದು ನಾವು ಬರ್ತಿರಲ್ಲ, ಅದು
ಒಂದ್ ಸೈಡ್ ಹೇಳ್ಬೇಕಂದ್ರೆ.
ಸೊ ಇಲ್ಲಿ ಮಹಿಳಾ ಅಭಿಮಾನಿಗಳು ಕೂಡ ಸಾಕಷ್ಟು ಜನರಿದ್ದಾರೆ.
ಖುಷಿ ಸರ್. ಎಲ್ಲ ಹೇಳಿ.
ಸೊ ಬೆಳಿಗ್ಗೆಯಿಂದನೂ ಕೂಡ ಅವರು ಬಂದು ಪುನೀತ್ ರಾಜ್ಕುಮಾರ್ ಅವರ ಒಂದು ಸ್ಮಾರಕದ ದರ್ಶನ ಮಾಡ್ತಿದ್ದಾರೆ. ಮೇಡಮ್, ನೀವು ಎಲ್ಲಿಂದ ಬಂದಿದ್ದೀರಾ? ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ, ಏನ್ ಹೇಳ್ತೀರಾ?
ಬದಾಮಿ ತಾಲೂಕು ಗುಳೇದಗುಡ್ಡಿಂದ. ನಾವು ಅಪ್ಪು ಸರ ಪಕ್ಕಾ ಅಭಿಮಾನಿ. ಆ, ಅಭಿ ಪಿಕ್ಚರಿಂದ ನಾವು ಅವ್ರ ಫ್ಯಾನ್ಸು. ನಾವು ಪ್ರತಿ ವರ್ಷ ಅವ್ರ ಬರ್ತಡೇಗೆ ಅವ್ರ ಮನೆಗೆ ಹತ್ರ ಹೋಗಿ ಕೇಕೆಲ್ಲ ಹಂಚಿ, ಎಲ್ಲ ಬ್ಲಡ್ ಕೊಟ್ಟು, ಎಲ್ಲ ಡೊನೇಷನ್ ಮಾಡಿ ಆಯ್ತು. ಆ ಪ್ರತಿ ವರ್ಷ, ಈ ವರ್ಷನೂ ಹಂಗೆ ನಮ್ಮ ಬಾಸ್ ನನ್ನ ಇಲ್ಲೇ ಇದ್ದಾರೆ, ನಮ್ಮಲ್ಲಿ ನಮ್ಮ ಮನಸ್ಸಲ್ಲಿ ಇದ್ದಾರೆ ಅಂತೇಳಿ ಅದಕ್ಕೆ ಮತ್ತೆ ಪ್ರತಿ ವರ್ಷದಂಗೆ ಇದೇ ವರ್ಷ ನಾವು ಇದ್ದಾರೆ, ಅವ್ರು ನಮ್ಮ ಬಿಟ್ಟು ಎಲ್ಲಿ ಹೋಗಿಲ್ಲ, ನಮ್ಮ ಮನುಷ್ಯನ ನಾವು ಇರೋ ತನಕ ಇರ್ತಾರೆ ಅಂತ ಬಂದಿದ್ದೀವಿ.
ನೀವೆಲ್ಲಿಂದ ಬಂದಿದ್ದೀರಾ?
ನಾವು ಹೊಸಪೇಟೆಯಿಂದ ಬಂದಿದ್ದೀವಿ. ನನ್ನ ಹೆಸರು ರಾಜ ಅಂತ. ಇವ್ರು ದೊಡ್ಡ ಫ್ಯಾನ್. ವರ್ಷ ವರ್ಷ ಬರ್ತಾ ಇರ್ತೀವಿ. ಆ, ಆ, ಇದೇ ಮಂತಲ್ಲೇ ನನಗೆ ಎಲ್ಲ ಸಾಕಷ್ಟು ಖುಷಿಯಾಗಿದೆ. ಆ, ಅಂದ್ರೆ ಇದೇ ಇದೇ ಮಂತಲ್ಲೇ ನಮ್ಮ ಹುಡುಗಿ ಪ್ರಪೋಸ್ ಮಾಡಿರ್ ಮಾಡಿದ್ದಾರೆ. ಅಷ್ಟು ಹೇಳಕ್ಕಂತ ಇಷ್ಟಪಡ್ತೀನಿ.
ನೀವೆಲ್ಲಿಂದ ಬಂದಿದ್ದ ಬ್ರದರ್?
ನಾವು ಬಗ್ಲುಗುಂಟೆಯಿಂದ ಬಂದಿರೋದು. ನಾವು ಅವ್ರ ದೊಡ್ಡ ಅಭಿಮಾನಿಯಾಗಿ ಅವ್ರ ಬರ್ಡೇಗೆ ವರ್ಷ ವರ್ಷ ನಾವು ಮನೆ ಹತ್ರ ಸೆಲೆಬ್ರೇಷನ್ ಮಾಡ್ತೀವಿ. ಅವ್ರಂದ್ರೆ ನನಗೆ ತುಂಬ ಇಷ್ಟ. ಅವ್ರಿಗೋಸ್ಕರ ನಾವು ಏನಾದರೂ ಮಾಡೋಕೆ ರೆಡಿ ಇದ್ದೀವಿ. ಇಷ್ಟೇ.
ಸಾಕಷ್ಟು ಹೃದಯಗಳು ಇವತ್ತು ಅವರನ್ನ ಅರಸೋದಕ್ಕೆ ಬಂದಿದೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಒಬ್ಬ ಮಕ್ಕಳುಗಳ ಜೊತೆಯಲ್ಲೂ ಕೂಡ ಮಹಿಳೆಯರು ಕೂಡ ಬಂದು ಪುನೀತ್ ರಾಜ್ಕುಮಾರ್ ಅವರ ಒಂದು ಹುಟ್ಟುಹಬ್ಬಕ್ಕೆ ವಿಶ್ ಮಾಡ್ತಿದ್ದಾರೆ. ಮೇಡಮ್, ನೀವೆಲ್ಲಿಂದ ಬಂದಿದ್ದಾರೆ? ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ, ಎಷ್ಟು ಮಿಸ್ ಮಾಡ್ಕೋತೀರಾ?
ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಸರ್, ಹೇಳೋಕ್ಕಾಗಲ್ಲ, ತುಂಬ ನೋವಾಗುತ್ತೆ. But we miss you miss you so much Appu sir. ಕೊಳ್ಳೇಗಾಲದಿಂದ ಬಂದೆ.
ಓಕೆ,
ನಾವು ಹುಬ್ಳಿಯಿಂದ ಬಂದಿರೋದು ಸರ್. ಇಲ್ಲೇ ಇರ್ತೀವಿ. ಪ್ರತಿ ವಾರನೂ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತೀವಿ. ಇದ್ದಿದ್ರೆ ಒಂಥರ ಖುಷಿ ಆಗೋದು. ತುಂಬಾ ಮಿಸ್ ಮಾಡ್ಕೊತೀವಿ.
ಇದೇ ರಾಜ್ಯದ ಒಂದು ಹುಬ್ಬಳ್ಳಿ, ಧಾರವಾಡ, ಕಲಬುರಗಿ, ಕೊಳ್ಳೇಗಾಲ, ಮೈಸೂರು, ಮಂಡ್ಯ ಎಲ್ಲಾ ಜಿಲ್ಲೆಗಳಿಂದಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಬಂದು ಇವತ್ತು ಅವರ ಒಂದು ಸ್ಮಾರಕಕ್ಕೆ ಒಂದು ಗೌರವ ಸಲ್ಲಿಸುವ ಮುಖಾಂತರ ಅಗಲಿದ ಜೀವಕ್ಕೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಿರುವಂತದ್ದು Arun.
yes, thank you Satish ಡೀಟೇಲ್ಸ್ಗೆ.